ಇದು ದೊಡ್ಡ ದೊಡ್ಡ ಗಿಡಗಳು.
ನಾನು ಲಿಚ್ಚಿ ತಂದಿಲ್ಲ ಅಂದ್ರೆ ಪರವಾಗಿಲ್ಲ ಬಿಡು.
ಇಲ್ಲ ತೋರ್ಸು ಪುದೀನ ಗಿಡ. ಏನೋ ಗಿಡ ಬರ್ತಾ ಇದೆ, ನೋಡೋಣ ಇರು.
ಇದ್ ನೋಡಮ್ಮ, ಇಲ್ಲಿ ಕೊತ್ತಂಬರಿ.
ನಾನು ಲಿಚ್ಚಿ
ಪುದೀನ ತಗೊಂಡ್ ಹೋಗ ಹಾಕೋಣ ವೈಶು, ಚೆನ್ನಾಗಿ ಬರುತ್ತೆ.
ಮಾ, ಇದ್ ನಂದ್ರಾಗ ಹಾಕಮ್ಮ.
ಅದು ಖಾಲಿ ಇದೆ, ಬರುತ್ತೆ. ಪುದೀನಕ್ಕೆ ಸ್ವಲ್ಪ ನೀರಾದ್ರೆ ಸಾಕು.
ನಂಗೆ ಇದ್ರಾಗೆ ಬೇಕು.
ಎತ್ಕೊಂಬೋಗು ವೈಶು, ನಿಂದ್ರಲ್ಲಿ ಹಾಕಿ.
ನನ್ನಲ್ಲಿ ಲಿಚ್ಚಿ ಬೀಜ ಐತೆ.
ಆಯ್ತು ಬಿಡು, ಹೋಗು.
ಅದೊಂಚೂರು ಅದು ಕಿತ್ತಿಲ್ಲ ಇದನ್ನ.
Hello everyone, welcome back to my YouTube channel. So ಇವತ್ತು ಬೆಳಗ್ಗೆನೇ ಅಂದರೆ ಒಂದು 10 ಗಂಟೆ ಆಗಿದೆ. ಸೊ ಮಕ್ಕಳ ಕೈಯಲ್ಲಿ ಪ್ಲಾಂಟ್ಸ್ನೆಲ್ಲ ಕ್ಲೀನ್ ಮಾಡಿಸ್ತಾ ಇದ್ದೀನಿ. ಈ ಥರ ಕೆಲಸಗಳು ಹೇಳೋದ್ರಿಂದ ಅವ್ರಿಗೆ ಒಂಥರ ಮೈಂಡ್ ಫ್ರೆಶ್ ಆಗುತ್ತೆ ಆ್ಯಂಡ್ ಕ್ಯೂರಿಯಾಸಿಟಿ ಬಿಲ್ಡ್ ಆಗುತ್ತೆ. ಈ ಥರ ಪ್ಲಾಂಟ್ ಹಾಕಿದ್ರೆ ಚೆನ್ನಾಗಿರುತ್ತೆ, ಹಾಗೆ ಹೀಗೆ ಅಂತೇಳಿ ಇಂಟ್ರೆಸ್ಟ್ ಕೊಡ್ತಾರೆ. ಸೊ ಹಾಗಾಗಿ ಸ್ವಲ್ಪ ಕೊತ್ತಂಬರಿ ಬೀಜ ಹಾಕ್ಸಿದ್ನಲ್ಲ, ಮೊಳಕೆಗಳೆಲ್ಲ ತುಂಬಾ ಚೆನ್ನಾಗಿ ಬಂದಿತ್ತು. ಅದನ್ನು ಈಗ ನೋಡ್ತಾ ಇದ್ದಾರೆ, ಅವ್ರಿಗೂ ಖುಷಿ ಆಗ್ತಾಯಿದೆ, ನಾನು ಬೀಜ ಹಾಕಿದ್ದು ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ಅಂತೇಳ್ಬಿಟ್ಟು. ಸೊ ನಮ್ಮ ಮನೆ ಹತ್ರ ತುಂಬಾ ಪ್ಯಾಸೇಜ್ ತುಂಬಾ ಚಿಕ್ಕದಿದೆ. ಅಲ್ಲಿ ಒಂದು ಪಾಟ್ ಒಳಗಡೆ ನಾನು ತುಳಸಿ ಗಿಡ ಹಾಕಿದ್ದೀನಿ. ಎಲ್ಲರೂ ಕೇಳ್ತಾ ಇರ್ತಾರೆ, ತುಳಸಿ ಗಿಡಕ್ಕೆ ಎಕ್ಸ್ಟ್ರಾ ನೀವು ಏನು ಕೇರ್ ತೊಗೊತೀರಾ, ಅಷ್ಟು ಚೆನ್ನಾಗಿ ಬರ್ತಿದೆ ಗಿಡ ಬೆಳವಣಿಗೆ ಅಂತ ಹೇಳ್ಬಿಟ್ಟು. ನಾನೇನು ಎಕ್ಸ್ಟ್ರಾ ಅದಕ್ಕೆ ಗೊಬ್ಬರ ಎಲ್ಲ ಏನು ಹಾಕೋದಿಲ್ಲ. ಸೊ ನಮ್ಮ ಸ್ವಂತ ಮನೆ ಅಂತ ಹೇಳಿದ್ನಲ್ಲ, ಅಲ್ಲಿ ತುಂಬ ದೊಡ್ಡ ದೊಡ್ಡ ಮರಗಳಿದೆ. ಆದರೆ ಎಲೆ ಎಲ್ಲ ಉದುರಿ ಮಣ್ಣೊಳಗಡೆ ಗೊಬ್ಬರ ಆಗಿರುತ್ತೆ. ಆ ಮಣ್ಣನ್ನು ತಂದು ನಾನಿಲ್ಲಿ ಹಾಕ್ತಾ ಇರ್ತೀನಿ. ಸೊ ಅದ್ರ ಒಳಗಡೆ ಗೊಬ್ಬರ ಇರುತ್ತಲ್ವ, ಅದು ತುಂಬ ಚೆನ್ನಾಗಿ ಬರುತ್ತೆ ಗಿಡ. ಸ್ವಲ್ಪ ನೀರು ಜಾಸ್ತಿ ಹಾಕ್ಬಾರ್ದು ಅಥವಾ ಮಣ್ಣು ಒಣಗಲೂಬಾರ್ದು. ಆ ಥರ ನೋಡ್ಕೊಂಡು ನಾವು ನೀರನ್ನು ಅವಾಗವಾಗ ಹಾಕ್ತಾ ಇರಬೇಕು. ಆ್ಯಂಡ್ ಅದಾದ ನಂತರ ನಾವು ವಾರಕ್ಕೊಮ್ಮೆ ಇಲ್ಲಾಂದರೆ ಈ ಥರ ತುಳಸಿ ಗಿಡದಲ್ಲಿ ಹೂವು ಬರುತ್ತಲ್ವ, ಅದನ್ನೆಲ್ಲ ಅವಾಗವಾಗ ನಾವು ಕಟ್ ಮಾಡಿಕೊಡ್ತಾಯಿದ್ರೆ ಗಿಡ ತುಂಬಾ ದಷ್ಟಪುಷ್ಟವಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ನಾವು ಇದಕ್ಕೆ ಎಕ್ಸ್ಟ್ರಾ ಕೇರೆಲ್ಲ ಏನು ತೊಗೊಳೋದಕ್ಕೆ ಹೋಗಲ್ಲ. ನೋಡ್ಬೋದು, ಒಂದು ಪಾಟ್ ಒಳಗಡೆ ನಾನು ತುಳಸಿ ಗಿಡ ಮತ್ತು ಮರ್ಗ, ಇದು ವಾಸ್ತು ಗಿಡ ಅಂತ ಹೇಳ್ತಾರೆ. ಸ್ವಲ್ಪ ಒಂದೇ ಒಂದು ಕಡ್ಡಿನ ಇಟ್ಟಿದೆ, ತುಂಬಾ ಚೆನ್ನಾಗಿ ಬಂದಿದೆ ಕಡ್ಡಿ ಇದು. ಬೇರೆ ಏನು ಕೇರ್ ಮಾಡೋಕ್ಕೆ ಹೋಗ್ಬೇಡಿ ತುಳಸಿ ಗಿಡಕ್ಕೆ. ಈ ರೀತಿ ಹೂ ಬಿಟ್ಟಾಗ ಹೂವನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೊಬಂದಷ್ಟು ಎಲೆಗಳು ತುಂಬಾ ಚೆನ್ನಾಗಿ ಬರುತ್ತೆ. ಇಷ್ಟೇ ತುಳಸಿ ಗಿಡ ಬೆಳೆಸೋದು ತುಂಬಾ ಈಸಿ ಇದೆ, ಅಷ್ಟೊಂದು ಕಷ್ಟ ಎಲ್ಲ ಏನಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ ತುಳಸಿ ಗಿಡ.
ಆ್ಯಂಡ್ ಇದು ವಾಸ್ತು ಗಿಡ ನಾನು ಇಟ್ಟಿದ್ದೀನಲ್ವ, ಈ ಥರದ್ದು ಯಾರೆಲ್ಲ ವಾಸ್ತು ಗಿಡನ ಮನೆ ಹತ್ರ ನೆಟ್ಟಿದ್ದೀರಾ ಅಥವಾ ಮನೆ ಹತ್ರ ನೆಡ್ಬೋದಾ ನನಗೆ ಗೊತ್ತಿಲ್ಲ. ಎಲ್ಲರೂ ಇಟ್ಟಿದ್ರಲ್ಲ ಅಂತ ಹೇಳ್ಬಿಟ್ಟು ಒಂದು ಕಡ್ಡಿ ತಂದಿಟ್ಟೆ. ತುಂಬಾ ಚೆನ್ನಾಗಿ ಬಂದಿದೆ ಗಿಡ ಅದು. ಆ್ಯಂಡ್ ನೋಡ್ಬೋದು, ಇನ್ನೇನು ಇನ್ನೊಂದು ಸ್ವಲ್ಪ ದಿವಸಕ್ಕೆ ನಮ್ಮ ಮನೇಲಿ ಕೊತ್ತಂಬರಿ ಸೊಪ್ಪನ್ನ ಕೊಂಡ್ಕೊಳ್ಳೋಷ್ಟೇ ಇಲ್ಲ, ನಮ್ಮ ಮನೇಲೇ ಸಿಕ್ಬಿಡುತ್ತೆ. ಚೆನ್ನಾಗಿ ಬಂದಿದೆ ಪಾಟ್ ತುಂಬ. ಕೊತ್ತಂಬರಿ ಬೀಜ ಹಾಕಿದ್ನಲ್ವ, ಚೆನ್ನಾಗಿ ಬಂದಿದೆ ಗಿಡ. ಆ್ಯಂಡ್ ಇದು ನಮ್ಮ ಬುಜ್ಜಿ ಶೋ ಪ್ಲ್ಯಾಂಟ್ ಹಾಕಿದ್ದಾಳೆ, ಅದು ಸಹ ತುಂಬಾ ಚೆನ್ನಾಗಿ ಬರ್ತಾಯಿದೆ. ಸೊ ನೋಡ್ಬೋದು, ಒಂದೇ ಒಂದು ಪಾಟ್ ಒಳಗಡೆ ನಾನು 3 ಥರ ಗಿಡನ ಹಾಕಿದ್ದೀನಿ. ಆದ್ರೂ ಅದು ತುಂಬಾ ಚೆನ್ನಾಗಿ ಬೆಳವಣಿಗೆ ಇದೆ. ಗೊಬ್ಬರ ನೋಡ್ಬೋದು, ಮಣ್ಣು ಗೊಬ್ಬರದ ಥರನೇ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ಬಟ್ ಅದು ಗೊಬ್ಬರ ಏನೂ ಮಿಕ್ಸ್ ಮಾಡಿಲ್ಲ, ಮಣ್ಣು ಅಷ್ಟೇ. ಆ್ಯಂಡ್ ನಾನೀಗ ಈ ಹೂವನ್ನೆಲ್ಲ ಕಟ್ ಮಾಡಿದ್ನಲ್ವ, ಇದನ್ನು ಗಿಡದ ಬುಡದಲ್ಲೇ ಹಾಕ್ಬಿಡ್ತೀನಿ. ಸೊ ಅದು ಒಣಗ್ತಾ ಒಣಗ್ತಾ ಅದಕ್ಕೆ ಗೊಬ್ಬರನೇ ಆಗಿಬಿಡುತ್ತೆ. ನಾನೇನು ಅದನ್ನೆಲ್ಲ ಹೊರಗಡೆ ಏನು ಬಿಸಾಡೋದಕ್ಕೆ ಹೋಗಲ್ಲ. ಆಮೇಲೆ ತುಳಸಿ ಗಿಡದ ಕೆಲಸ ಎಲ್ಲ ಮುಗಿಸಿದಾದಮೇಲೆ ಬಟ್ಟೆಗಳೆಲ್ಲ ವಾಶ್ ಮಾಡಿ, ಬೆಳಗ್ಗೆ ಅಂತೂ ಸಿಕ್ಕಾಪಟ್ಟೆ ಬಟ್ಟೆಗಳಿತ್ತು. 15 ಡೇಸಿಂದ ನಾನು ವಾಷಿಂಗ್ ಮಿಷಿನ್ಗೆ ಬಟ್ಟೆಗಳನ್ನ ಹಾಕ್ತಾಯಿದ್ದೆ. ನನಗೆ ಮಿಷಿನ್ಗೆ ಹಾಕೋದು ಅಷ್ಟು ಇಷ್ಟ ಆಗಲ್ಲ, ತುಂಬ ಡಲ್ಲಾಗಿ ಕಾಣುತ್ತೆ ಬಟ್ಟೆಗಳು. ನಮ್ಮ ಮನೇಲಿ ಫ್ರಂಟ್ ಲೋಡ್ ಇಲ್ಲ, ಟಾಪ್ ಲೋಡ್ ಇರೋದು. ತುಂಬಾ ಡಲ್ಲಾಗಿ ಕಾಣುತ್ತೆ ಬಟ್ಟೆ, ನನಗೆ ಇಷ್ಟ ಆಗಲ್ಲ. ನನಗೆ ಹ್ಯಾಂಡ್ ವಾಶ್ ಮಾಡೋದಂದರೆ ತುಂಬಾ ಇಷ್ಟ. ಬಟ್ ಹ್ಯಾಂಡ್ ವಾಶಲ್ಲೇ ನಾನೆಲ್ಲನೂ ವಾರಕ್ಕೊಮ್ಮೆ ವಾಶ್ ಮಾಡ್ಕೊಂಬಿಡ್ತೀನಿ. ಬಟ್ 15 ಡೇಸಿಂದ ನನಗೆ ಫ್ರೀ ಸಿಗದೇ ಇರೋ ಕಾರಣ ಸುಮಾರು ನಾನು 4 ಅವರಷ್ಟು ಬಟ್ಟೆಗಳನ್ನ ವಾಶ್ ಮಾಡಿದ್ದೀನಿ. ಯಾವುದು ನಾನು ಮಿಷಿನ್ಗೆ ಹಾಕೇ ಇಲ್ಲ, ಎಲ್ಲನೂ ಹ್ಯಾಂಡ್ ವಾಶೇ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಹೊರಗಡೆ ಎಲ್ಲ ಕೆಲಸ ಮುಗಿಸಿ ಒಳಗಡೆ ಬಂದೆ. ಸೊ ಇವತ್ತು ಹಸ್ಬೆಂಡ್ಗೆ ಹೇಳಿದ್ದೆ, ಬೋಟಿ ತೊಗೊಂಡು ಬನ್ನಿ, ನಾನು ತಿನ್ನಬೇಕು. ಕುರಿ ಬೋಟಿ ಅಂದರೆ ನನಗೆ ತುಂಬಾ ಇಷ್ಟ. ಹೋಟ್ಲಲ್ಲಿ ತೊಗೊಂಡು ಬಂದರೆ ಒಂದು ಪ್ಲೇಟ್ಗೆ ಸ್ವಲ್ಪನೇ ಕೊಡ್ತಾರೆ, ಬಟ್ ಪ್ರೈಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಹೇಳಿದ್ದೆ ತೊಗೊಂಡು ಬನ್ನಿ, ಮನೇಲೇ ಮಾಡೋಣ ಅಂತೇಳಿ. ಇನ್ನು ಹಸ್ಬೆಂಡ್ ಅದನ್ನು ತೊಗೊಂಡು ಬಂದು ಅದು ಅರ್ಧ ಕ್ಲೀನ್ ಮಾಡಿಕೊಟ್ಟಿರ್ತಾರೆ. ಸೊ ಅದನ್ನು ನಾನು ನೋಡಿದ್ರೆ ಮತ್ತೆ ಅದನ್ನು ತಿನ್ನಲ್ಲ ಅಂತೇಳ್ಬಿಟ್ಟು ವಾಶ್ರೂಮಲ್ಲಿ ಡೋರ್ ಲಾಕ್ ಮಾಡ್ಕೊಂಡು ಅವ್ರು ಕ್ಲೀನ್ ಮಾಡ್ತಾಯಿದ್ದಾರೆ. ಅಷ್ಟರಲ್ಲಿ ಧನಿಯಾ ಪುಡಿ ಖಾಲಿ ಆಗಿಬಿಟ್ಟಿತ್ತು. ಲಾಸ್ಟ್ ಟೈಮೆಲ್ಲ ನಾನು ಅಂಗಡಿಯಲ್ಲೇ ಧನಿಯಾ ಪುಡಿನ ತೊಗೊಂಡು ಬಂದು ಅಡುಗೆಗೆ ಯೂಸ್ ಮಾಡ್ತಾಯಿದ್ದೆ. ಚೆನ್ನಾಗೇ ಇರ್ತಾ ಇರಲಿಲ್ಲ. ಸೊ ಕಲರ್ ಚೆನ್ನಾಗಿರ್ತಿರ್ಲಿಲ್ಲ, ಟೇಸ್ಟ್ ಬರ್ತಾ ಇರಲಿಲ್ಲ, ನನಗೆ ಇಷ್ಟನೇ ಆಗ್ತಿರ್ಲಿಲ್ಲ. ಹಾಗಾಗಿ ಒಂದು 2 kg, 2.5 kg ಧನಿಯಾನ ತೊಗೊಂಡು ಬಂದಿದ್ದೆ. ಅದನ್ನು ಹಾಕಿಸ್ಕೊಂಬಂದ್ಬಿಡೋಣ ಅಂತೇಳಿ ಎಲ್ಲನೂ ಹುರಿದು ಬಾಕ್ಸಲ್ಲಿ ಹಾಕಿಡ್ತಾಯಿದ್ದೀನಿ ಈಗ. ಆ್ಯಂಡ್ ಬಾಕ್ಸಲ್ಲಿ ಹಾಕಿಟ್ಟೆ. ಬೆಳಗ್ಗೆ ತಿಂಡಿ ಏನು ತಿಂದಿರಲಿಲ್ಲ. ಹಸ್ಬೆಂಡು ಒಂದು ಫಂಕ್ಷನ್ ಇದೆ, ನಾನು ಅಲ್ಲೇ ಹೋಗಿ ಟಿಫನ್ ಮಾಡ್ತೀನಿ ಅಂತ ಹೇಳ್ಕೊಂಡು ಹೋದರು. ಪಾಪ ಅವರು ಟಿಫನ್ ಮಾಡಿದೆ. ನಾನ್ ವೆಜ್ ಫಂಕ್ಷನ್ ಇದ್ದಿದ್ದು. ಸೊ ಅಲ್ಲಿ ನಾನ್ ವೆಜ್ ಎಲ್ಲ ತಂದು ಕೊಟ್ಟು ಮತ್ತು ಮನೆಗೂ ತೊಗೊಂಡು ಬರೋಷ್ಟರಲ್ಲಿ ಅವ್ರು ಟಿಫನ್ ಏನು ತಿಂದಿರಲಿಲ್ಲ. ನಾನು ತಿಂಡಿ ಏನು ತಿಂದಿಲ್ಲ. ಮಕ್ಕಳು ಮಾತ್ರ ಮ್ಯಾಗಿ ಮಾಡಿಕೊಂಡು, ಚಿನ್ನು ಮಾಡಿದ್ಲು, ಮಕ್ಕಳಿಬ್ಬರು ಮ್ಯಾಗಿನ ಮಾಡ್ಕೊಂಡು ತಿಂದಿದ್ರು. ಆ್ಯಂಡ್ ಹಸ್ಬೆಂಡ್ ಹೇಳ್ತಾರೆ, ನಾನು ಬರ್ತೀನಿ ಇರು, ಮಿಲ್ ಹತ್ರ ಡ್ರಾಪ್ ಮಾಡ್ತೀನಿ, ಮತ್ತೆ ಬರಬೇಕಾದ್ರೆ ನೋಡ್ಕೊಂಡು ಬರ್ರಿಯಾ ಅಂತೇಳಿದ್ರು. ಸರಿ ಆಯಿತು ಬನ್ನಿ ಅಂತೇಳ್ಬಿಟ್ಟು ಹಸ್ಬೆಂಡ್ ಬೋಟಿನೆಲ್ಲ ಕಟ್ ಮಾಡ್ತಾಯಿದ್ರಲ್ವ, ಸೊ ಅಷ್ಟರಲ್ಲಿ ಸ್ವಲ್ಪ ಏನಾದರೂ ಸ್ವೀಟ್ಸ್ ಇತ್ತು ಮತ್ತು ಚಿಪ್ಸ್ ಎಲ್ಲ ಇತ್ತು, ಬನಾನಾ ಚಿಪ್ಸು. ಹೊಟ್ಟೆ ತುಂಬ ಹಶ್ವಾಗ್ತಿತ್ತು ಅಂತೇಳಿ ಬನಾನಾ ಚಿಪ್ಸು ಮತ್ತು ಸ್ವೀಟ್ಸ್ನ ತಿಂತಾಯಿದ್ದೀನಿ. ಬೆಳಗ್ಗೆ ಕಾಫಿ ಮತ್ತು ಬ್ರೆಡ್ನ ತಿಂದಿದ್ದೆ. ಸೊ ನಾನು ಬಟ್ಟೆ ಎಲ್ಲ ಒಗೆದ್ಬಿಟ್ಟು ಒಳಗಡೆ ಬರೋಷ್ಟರಲ್ಲಿ 11:30, ಮತ್ತು ಧನಿಯಾ ಎಲ್ಲ ಹುರಿದು ರೆಡಿ ಮಾಡೋಷ್ಟರಲ್ಲಿ 12:30 ಆಗಿಬಿಟ್ಟಿತ್ತು. ಅಷ್ಟೊತ್ತಿನಲ್ಲಿ ತುಂಬ ಹೊಟ್ಟೆ ಹಶ್ವಾಗ್ತಿತ್ತು. ನಾನು ಅಷ್ಟೊತ್ತು ಇರಲ್ಲ ಊಟ ಮಾಡ್ದಿರ ಅಂತೇಳ್ಬಿಟ್ಟು ಸ್ವಲ್ಪ ಚಿಪ್ಸು ಮತ್ತು ಸ್ವೀಟ್ಸ್ನೆಲ್ಲ ತೊಗೊತಾ ಇದ್ದೀನಿ ತಿನ್ನೋಣ ಅಂತೇಳಿ. ಕೇಕು ಎಲ್ಲ ಸಿಕ್ಕಾಪಟ್ಟೆ ಸ್ವೀಟ್ ಇರುತ್ತೆ ಇತ್ತೀಚೆಗೆ ಮನೇಲಿ. ಮುಂಚೆ ನಮ್ಮ ಮನೇಲಿ ಸ್ವೀಟ್ ಅಂದ್ರೇ ಆಗ್ತಿರ್ಲಿಲ್ಲ, ಬಟ್ ಇವಾಗ ಏನಾದರೂ ಒಂದು ಸ್ವೀಟ್ ಇರಲೇಬೇಕು ಅಂತ ಅನಿಸುತ್ತೆ. ಹಾಗಾಗಿ ಸ್ವೀಟ್ ಎನಿ ಟೈಮ್ ಇರುತ್ತೆ. ಸೊ ನಿಮ್ಮ ಮನೇಲೂ ಹೀಗೇನಾ? ಯಾರಿಗೆಲ್ಲ ಸ್ವೀಟ್ ಅಂದರೆ ಇಷ್ಟ ಕಮೆಂಟ್ಸಲ್ಲಿ ತಿಳಿಸಿ, ಓಕೆನಾ? ಆ್ಯಂಡ್ ಈಗ ಸ್ವೀಟ್ನ ತಿಂದ್ಕೊಂಡು ಸ್ವಲ್ಪ ಬನಾನಾ ಚಿಪ್ಸ್ನ ತಿಂದ್ಕೊಂಡು ಮಕ್ಕಳ ಜೊತೆ ಟೈಮ್ನ ಸ್ಪೆಂಡ್ ಮಾಡ್ತಾಯಿದ್ದೀನಿ. ನನಗೆ ಟೈಮ್ ಸಿಕ್ಕಿದಾಗ ಅವ್ರ ಜೊತೆ ಟೈಮ್ನ ಸ್ಪೆಂಡ್ ಮಾಡ್ತೀನಿ. ಆ್ಯಂಡ್ ಕ್ಯಾಮ್ರಾ ಸೆಟ್ ಮಾಡ್ತಾಯಿದ್ದೀನಿ. ಅದೇನು ಬ್ರೈಟ್ನೆಸ್ ಬಂದು ಕ್ಯಾಮ್ರಾಗೆ ಹೊಡೆಯುತ್ತೆ. ಬೆಳಕೇನೋ ತುಂಬಾ ಚೆನ್ನಾಗಿ ಬರುತ್ತೆ ನಮ್ಮ ಮನೇಲಿ. ಬಟ್ ಕೋತಿಗಳ ಕಾಟ ಒಂದೇ ಸರಿ ಒಂದು 50-60 ಕೋತಿಗಳು ಬಂದುಬಿಡುತ್ತೆ. ಡೋರ್ ಓಪನ್ ಮಾಡಿದ್ರೆ ನಮ್ಮ ಕತೆ ಮುಗೀತು, ಎಲ್ಲ ಬಂದು ಸೇರ್ಕೊಂಡ್ಬಿಡುತ್ತೆ. ಹಾಗಾಗಿ ಯಾವಾಗಲೂ ಡೋರ್ ಲಾಕ್ ಮಾಡೇ ಇರ್ತೀವಿ. ಹಸ್ಬೆಂಡ್ ಏನಾದರೂ ಮನೇಲಿದ್ದರೆ ಮಾತ್ರ ಡೋರ್ ಓಪನ್ ಮಾಡ್ತೀವಿ ಅಷ್ಟೇ, ಬಿಟ್ಟರೆ ಎನಿ ಟೈಮ್ ಡೋರ್ ಲಾಕ್ ಮಾಡೇ ಇರ್ತೀವಿ ನಾವು. ಆ್ಯಂಡ್ ವ್ಲಾಗ್ ಅಪ್ಲೋಡ್ ಮಾಡೋದು ಸ್ವಲ್ಪ ತಡ ಆಗ್ತಾಯಿದೆ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ವೀಡಿಯೋಸ್ ಯಾರೆಲ್ಲ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಆದಷ್ಟು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಒಳ್ಳೊಳ್ಳೆ ಕಂಟೆಂಟ್ನ ಕೊಡೋದಕ್ಕೆ ಪ್ರಯತ್ನ ಪಡ್ತಾಯಿದ್ದೀನಿ. ಆ್ಯಂಡ್ ನಿಮ್ಮ ಸಪೋರ್ಟ್ ಹೀಗೆ ಇದ್ದರೆ ನಿಜವಾಗ್ಲೂ ಅದು ಒಳ್ಳೊಳ್ಳೆ ಕಂಟೆಂಟ್ನ ಕೊಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಮಿಲ್ಗೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ಚಿನ್ನು ಫ್ರೆಂಡ್ಸ್ ಬಂದರು, ಒಂದಿಬ್ಬರು ಜನ. ಸೊ ಆಂಟಿ ಪಾರ್ಕಿಗೆ ಕರ್ಕೊಂಡು ಹೋಗ್ತೀನಿ, ಸುಮ್ಮನೆ ಓಡಾಡ್ಕೊಂಡು ಬರ್ತೀವಿ ಅಂತ ಹೇಳಿದ್ರು. ಆ್ಯಂಡ್ ನನಗೂ ಸ್ವಲ್ಪ ಮನೇಲಿ ಕೆಲಸ ಇತ್ತಲ್ಲ, ಮಕ್ಕಳಿದ್ರೆ ಆಗಲ್ಲ, ಸುಮ್ಮನೆ ಜಗಳ ಮಾಡ್ತಿರ್ತಾರೆ. ಒಂದು ಮಗು ಇದ್ದರೆ ಸುಧಾರಿಸ್ಬೋದು, ಇಬ್ಬರು ಮಕ್ಕಳಿದ್ರೆ ನಿಜವಾಗ್ಲೂ ಸುಧಾರಿಸೋದು ತುಂಬಾ ಕಷ್ಟ, ಯಾವಾಗಲೂ ಕಿತ್ತಾಡ್ತಿರ್ತಾರೆ. ಸೊ ಅವ್ರ ಫ್ರೆಂಡ್ಸ್ನೆಲ್ಲ ನಾನು ವೀಡಿಯೋದಲ್ಲೆಲ್ಲ ಏನು ತೋರ್ಸೋದಕ್ಕೆ ಹೋಗಿಲ್ಲ. ಹಾಗೆ ಅವ್ರಿಗೆ ಸ್ವಲ್ಪ ಸ್ವೀಟ್ಸು, ಮಿಕ್ಸರು, ಜ್ಯೂಸ್ ಎಲ್ಲನೂ ಕೊಟ್ಟೆ.
ಹಾಂ, ಹ್ಞೂ ಸರಿ ಹೋಗು.
ತಿಂದ್ಬಿಟ್ಟು ಹೋಗ್ತಾ ಇದ್ದಾರೆ ನೋಡಿ ರೆಡಿಯಾಗಿ 4 ಜನನು. ಪಾರ್ಕಿಗೆ ಹೋಗಿ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಬರ್ತೀವಿ ಮನೆ ಹತ್ರನೇ ಅಂತ ಹೇಳಿದ್ರು.
ಅವಳನ್ ಕರ್ಕೊಂಡು ಹೋಗ್ತೀರಾ ಹ್ಯಾಪಿನಾ? ಹುಷಾರು, ಅಲ್ಲೆಲ್ಲ ನಿಂಬೆಹಣ್ಣು ಅವೆಲ್ಲ ಇದ್ರೆ ತುಳಿಬೇಡ್ರಿ ಆಯ್ತಾ?
ಸೊ ನಾನು ದೂರ ಎಲ್ಲ ಕಳ್ಸೋದಕ್ಕೆ ಹೋಗಲ್ಲ, ನಮಗೂ ಸ್ವಲ್ಪ ಭಯ ಇರುತ್ತೆ ಅಲ್ವಾ.
ಸೈಡಲ್ಲಿ ಹೋಗ್ರಿ.
ಇವಾಗ ಕಾಲ ನೋಡಿದ್ರೆ ಅಷ್ಟು ಚೆನ್ನಾಗಿಲ್ಲ, ಮನೆ ಹತ್ರದಲ್ಲೇ ಇರೋ ಕಾರಣ ಹೋಗ್ತಾ ಇದ್ದಾರೆ.
ಹಾ, ಬಾಯ್.
ಆ್ಯಂಡ್ ಸೈಕಲ್ ತುಳಿಯೋಕೆ ನಮ್ಮ ಚಿನ್ನುಗೆ ತುಂಬಾ ಇಷ್ಟ.
ಹೋಗ್ರಿ, ಬಾಯ್.
ಕೇಳ್ತಿದ್ದಾಳೆ ಸೈಕಲ್ ಕೊಡಿಸು ಮಮ್ಮಿ ಅಂತ. ಲಾಸ್ಟ್ ಇಯರ್ ಕೇಳಿದ್ಲು, ನಾನೇ ಬರ್ಡೇ ಕೊಡಿಸ್ತೀನಿ ಅಂದರೂ ಬೇಡ ಅಂದ್ಲು. ಬಟ್ ಇವಾಗ ಅವರಿಬ್ಬರು ಸೈಕಲ್ ತೊಗೊಂಡು ಬರೋದು ನೋಡಿ ನನಗೂ ಸೈಕಲ್ ಕೊಡಿಸು ಮಮ್ಮಿ ಪ್ಲೀಸ್ ಅಂತ ಇರ್ತಾಳೆ. ಸೊ ಅವಳ ಹತ್ರ ಆಲ್ರೆಡಿ ಒಂದು ಸೈಕಲ್ ಇದೆ, ಬಟ್ ಅದು ತುಂಬ ಚಿಕ್ಕದಾಗ್ಬಿಟ್ಟಿದೆ ಅಂತೇಳಿ ಸೈಡ್ಗೆ ಹಾಕಿದ್ದೀವಿ ಅಷ್ಟೇ. ಆ್ಯಂಡ್ ಮಕ್ಕಳೆಲ್ಲ ಹೊರಗಡೆ ಹೋದರು. ಇನ್ನು ನಾನು ಅವ್ರು ಹೋಗಿದ ನಂತರ ಪೇಟೆಗೆ ಹೋಗ್ಬಿಟ್ಟು ಧನಿಯಾ ಎಲ್ಲ ಹಾಕಿಸ್ಕೊಂಡು, ಹಾಗೆ ಆನಿಯನ್ನು ಮತ್ತು ಬೆಳ್ಳುಳ್ಳಿ, ಶುಂಠಿ ಎಲ್ಲನೂ ಖಾಲಿ ಆಗಿಬಿಟ್ಟಿತ್ತು. ಸೊ ಅದನ್ನೆಲ್ಲ ಹಂಗೆ ತೊಗೊಂಡು ಬಂದುಬಿಡೋಣ, ತೊಗೊಂಡು ಬಂದು ಒಂದೇ ಸರಿ ಅಡುಗೆ ಮಾಡಿಬಿಟ್ಟು ಫ್ರೆಶ್ ಅಪ್ ಆಗೋಣ ಅಂತ ಅಂದ್ಕೊಂಡೆ. ಆಲ್ಮೋಸ್ಟ್ 1:30 ಆಗಿಬಿಟ್ಟಿತ್ತು. ಇನ್ನೂ ಊಟ ಮಾಡಿರಲಿಲ್ಲ, ಹೊಟ್ಟೆ ಒಂದು ಕಡೆ ತುಂಬ ಹಶ್ವಾಗ್ತಿತ್ತು. ಸೊ ಇದನ್ನೆಲ್ಲ ಎತ್ತಿಡ್ತಾಯಿದ್ದೀನಿ. ಈರುಳ್ಳಿ ಇವಾಗ ರೇಟ್ ಜಾಸ್ತಿ ಆಗಿಬಿಟ್ಟಿದೆ, ಎಲ್ಲನೂ ರೇಟ್ ಜಾಸ್ತಿ ಮಾಡಿದ್ದಾರೆ. ಈ ಎಲೆಕ್ಷನ್ನು ಈ BJP ಗೆದ್ದರೆ ನಮಗೇನಾದರೂ ಒಂದು ಅನುಕೂಲ ಮಾಡ್ತಾರೆ ಅಂದ್ಕೊಳ್ಳೋದು, ಅವ್ರಿಗೆ ಓಟ್ ಹಾಕೋದು. ಈ ಕಾಂಗ್ರೆಸ್ ಗೆದ್ದರೆ ಇವರೇನಾದರೂ ಒಂದು ಅನುಕೂಲ ಮಾಡ್ತಾರೆ ಅನ್ನೋದು, ಇವ್ರಿಗೆ ಓಟ್ ಹಾಕೋದು. ಬರೀ ನಮ್ಮದು ಎಕ್ಸ್ಪೆಕ್ಟೇಷನ್ನೇ ಆಯಿತು ಹೊರತು ಇನ್ನೇನು ಅವರಿಂದ ನಮ್ಗೆ ಅನುಕೂಲ ಇಲ್ಲ. ರೇಟ್ಗಳು ಮಾತ್ರ ಒಂದಕ್ಕೊಂದು ಏರ್ತಾನೆ ಇದೆ. ಏನು ತಿನ್ನಬೇಕು, ಏನು ತೊಗೋಬೇಕು ಅಂದರೂ ಹಿಂದೆ ಮುಂದೆ ನೋಡಬೇಕು, ಆ ರೀತಿ ಆಗಿಬಿಟ್ಟಿದೆ ಇವಾಗಂತೂ. ಆ್ಯಂಡ್ ಕಾಯಿ, ತೆಂಗಿನಕಾಯಿ ಎಲ್ಲನೂ ಬೇಕಾಗಿತ್ತು ಅಂತೇಳ್ಬಿಟ್ಟು ತೊಗೊಂಡು ಬಂದು ಎತ್ತಿಡ್ತಾಯಿದ್ದೀನಿ. ನಾನೇನು ಸಂತೆ ಇತ್ತು ಇವತ್ತು, ಸಂತೆಗೇನೋ ಹೋಗಲಿಲ್ಲ ಒಳಗಡೆ ಎಲ್ಲನೂ. ಸಂಜೆ ನೋಡೋಣ, ಹೋಗ್ಬಿಟ್ಟು ಬರೋಣ ಫ್ರೀ ಆದಮೇಲೆ ಅಂತೇಳ್ಬಿಟ್ಟು. ಸೊ ಹೊರಗಡೆನೇ ಹೋಲ್ಸೇಲ್ಗೆಲ್ಲ ಇಟ್ಟಿದ್ರಲ್ಲ ಎಂಟ್ರೆನ್ಸಲ್ಲೇ, ಇದನ್ನೆಲ್ಲ ತೊಗೊಂಡು ಬಂದುಬಿಟ್ಟೆ. ಆ್ಯಂಡ್ ಬರ್ತಾ ಇದ್ದಂಗೆ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಮಲ್ಕೊಂಡೆ. ಅಷ್ಟರಲ್ಲಿ ನನ್ನ ಫ್ರೆಂಡ್ ಫೋನ್ ಮಾಡಿದ್ರು, ಎಲ್ಲಿದ್ದೀರಾ, ಮನೇಲಿದ್ದೀರಾ, ಬರ್ತೀನಿ ಅಂತ ಹೇಳ್ಬಿಟ್ಟು. ಸೊ ಸರಿ, ಇನ್ನೇನು ನಿದ್ದೆ ಮಾಡೋದು, ಅವ್ರು ಬರ್ತಿದ್ದಾರಲ್ಲ, ಊಟಕ್ಕೆಲ್ಲ ರೆಡಿ ಮಾಡಿಬಿಡೋಣ ಅಂತೇಳಿ ಬೇಗ ಬೇಗ ಅದನ್ನು ರೆಡಿ ಮಾಡಿಕೊಂಡ್ರೆ ಅವ್ರು ಬರಲೇ ಇಲ್ಲ. ಸೊ ನಂಗೆ ನಿದ್ದೆನೂ ಇಲ್ಲ, ಈ ಕಡೆ ಏನೂ ಇಲ್ಲ, ರೆಸ್ಟೇ ಇಲ್ಲ. Sunday ಬಂತು ಅಂದರೆ ಸ್ವಲ್ಪ ಜನ ರೆಸ್ಟ್ ಮಾಡ್ತಾರೆ, ನಮಗಂತೂ ರೆಸ್ಟ್ಲೆಸ್ಸು, ಸ್ವಲ್ಪನೂ ರೆಸ್ಟ್ ಇರೋಲ್ಲ. ಕೆಲಸ ಕೆಲಸ, ಬೆಳಗ್ಗೆ ಎದ್ದಾಗಿಂದ ರಾತ್ರಿ ಮಲ್ಕೊಳ್ಳೋವರೆಗೂ ಬರೀ ಕೆಲಸನೇ ಇರುತ್ತೆ. ನಿಮಗೂ ಇದೇ ರೀತಿಯೇ ಆಗತ್ತಾ? ಮದುವೆಗೆ ಮುಂಚೆ ಎಲ್ಲ ಈ ಕೆಲಸಗಳು ಏನು ಅಂದರೆ ಏನು ಗೊತ್ತಾಗ್ತಾ ಇರಲಿಲ್ಲ. ನಮ್ಮಮ್ಮ ಮಾಡ್ತಾರೆ, ಏನಾದರೂ ಕೆಲಸ ಹೇಳಿದ್ರೆ ಸಾಕು, ಏ ಹೋಗಮ್ಮ ಮಾಡ್ಕೊ, ಸುಮ್ಮನೆ ನನಗೆ ಹೇಳ್ತೀಯ, ಕುತ್ಕೊಳ್ಳೋಕ್ಕೂ ಬಿಡಲ್ಲ ಮಲ್ಕೊಳ್ಳೋಕ್ಕೂ ಬಿಡಲ್ಲ ಅಂತಿದ್ದೆ. ಬಟ್ ಈಗ ನಾನೇನಾದರೂ ಕೆಲಸ ಹೇಳಿದ್ರೆ ನನ್ನ ಮಗಳು ಆ ಥರ ಉತ್ತರ ನನಗೆ ಕೊಡ್ತಾಳೆ. ಇವಾಗ ಅರ್ಥ ಆಗುತ್ತೆ, ಅಯ್ಯಪ್ಪ ಅಮ್ಮಂದರು ಅಂದರೆ ಎಷ್ಟು ಕಷ್ಟಪಡ್ತಾರಲ್ವ, ಒಂದು ಸೆಕೆಂಡ್ ರೆಸ್ಟ್ ಇರಲ್ಲ, ತಿಂತಾರೋ ಬಿಡ್ತಾರೋ ಕೆಲಸ ಮಾಡ್ತಾನೇ ಇರಬೇಕು, ಮಾಡ್ತಾನೇ ಇರಬೇಕು. ಈ ಟೈಮಲ್ಲಿ ಅನಿಸುತ್ತೆ ಒಂದೊಂದ್ಸರಿ ನಮ್ಮಮ್ಮ ಮನೆಗೆ ಹೋಗ್ಬಿಟ್ಟು 2 ದಿನ ರೆಸ್ಟ್ ಮಾಡ್ಕೊಂಡು ಬರೋಣ ಅಂತ. ಬಟ್ ಅದು ಮನ್ಸು ಕೊಡಲ್ಲ. ಹುಡುಗರಿಗೆ ಸ್ಕೂಲ್ ಇರುತ್ತಲ್ವ, ನಾನು ಹೋಗ್ಬಿಟ್ರೆ ಸ್ಕೂಲ್ ಹೋಗುತ್ತಲ್ಲ ಅಂತೇಳಿ ಯೋಚನೆ ಮಾಡ್ತಿರ್ತೀನಿ ಅಷ್ಟೇ. ಫೈನಲಿ ಅಡುಗೆ ಮನೆಗೆ ಬಂದಿದ್ದೀನಿ. ಸೊ ಫ್ರೆಂಡ್ ಬರ್ತಾರೆ ಅಂತ ಹೇಳ್ಬಿಟ್ಟು ಬೇಗ ಬೇಗ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಊಟಕ್ಕೆ ಅಂತೇಳಿ. ಆಲ್ಮೋಸ್ಟ್ 2 ಗಂಟೆ ಆಗಿಬಿಟ್ಟಿದೆ. ಸೊ ಮಕ್ಕಳು ಬೆಳಗ್ಗೆ ಮ್ಯಾಗಿ ತಿಂದಿರೋದಷ್ಟೇ. ಅವ್ರು ಬರೋಷ್ಟ್ರಲ್ಲಿ ಅವ್ರಿಗೂ ಸ್ವಲ್ಪ ಏನಾದರೂ, ಅವರು ಮಟನ್ ಎಲ್ಲ ತಿನ್ನಲ್ಲ, ತಿನ್ನೋದೇ ಚಿಕನ್ ಅಷ್ಟೇ. ಅವ್ರಿಗೋಸ್ಕರ ಅಂತ ಹೇಳ್ಬಿಟ್ಟು ಒಂದು 3/4 kg ಚಿಕನ್ನ ತರಿಸಿದ್ದೆ. ಬಿರಿಯಾನಿ ಎಲ್ಲ ಫ್ರೈ ಮಾಡಿಬಿಡೋಣ ಅಂತೇಳಿ. ಲಾಸ್ಟ್ ವೀಕು ಬಿರಿಯಾನಿ ಕಬಾಬ್ ಎಲ್ಲ ಮಾಡಿದ್ದೆ ಅಲ್ವಾ, ನಮಗೆ ಚಿಕನ್ ಅಷ್ಟು ಇಷ್ಟ ಆಗಲ್ಲ. ಸೊ ನಮಗೋಸ್ಕರ ಬೋಟಿ ತರಿಸಿದ್ದೆ. ಆ್ಯಂಡ್ ಬೋಟಿ ಎಲ್ಲ ಯಜಮಾನ್ರು ಕ್ಲೀನ್ ಮಾಡಿ ಇಟ್ಬಿಟ್ಟು ಹೋಗಿದ್ರು. ಇನ್ನೇನಿದ್ರು ನಾನು ಕುಕ್ಕಿಂಗ್ ಮಾಡ್ಕೊಳ್ಬೇಕಷ್ಟೇ.
ಇದರ ರೆಸಿಪಿನ ಸಪ್ರೇಟ್ ಹಾಕಿರ್ತೀನಿ, ಸಪ್ರೇಟ್ ವೀಡಿಯೋ ಶೇರ್ ಮಾಡ್ತೀನಿ. ಯಾಕೆ ಅಂದರೆ ಈ ವಿಡಿಯೋದಲ್ಲಿ ರೆಸಿಪಿ ಎಲ್ಲ ನಾನು ತೋರಿಸ್ತೇನೆ, ತುಂಬ ಲೆಂತಿ ಆಗಿಬಿಡುತ್ತೆ ವಿಡಿಯೋ. ಹಾಗಾಗಿ ನಾನು ವೀಡಿಯೋನ ಸಪ್ರೇಟ್ ಹಾಕಿರ್ತೀನಿ, ಇಂಟ್ರೆಸ್ಟ್ ಇದ್ದರೆ ಚೆಕ್ ಮಾಡ್ಬೋದು. ತುಂಬಾ ಚೆನ್ನಾಗಿ ಬಂದಿತ್ತು ಬೋಟಿ ಗೊಜ್ಜಂತೂ. ಬೋಟಿ ಗೊಜ್ಜು ಮತ್ತು ಅದರಲ್ಲೇ ಸಾಂಬಾರು ಸಹ ಮಾಡಿದ್ದೆ ನಾನು. ಬೋಟಿ ಗೊಜ್ಜು ನಾನ್ ವೆಜ್ ಏನಾದರೂ ಮಾಡಿದ್ದೀನಿ ಅಂದರೆ ಸೊ ಗೊಜ್ಜು ನಮ್ಮ ಮನೆಯವ್ರು ಹೇಳಿದರು, ಗೊಜ್ಜು ಥರ ಮಾಡಬೇಡ, ಫುಲ್ಲು ಡ್ರೈ ಥರ ಮಾಡು, ಸ್ವಲ್ಪನೂ ಗೊಜ್ಜಿರಬಾರ್ದು ಅಂತ. ಸರಿ, ಇನ್ನು ಡ್ರೈ ಥರ ಮಾಡಿದೆ ಅಂದರೆ ಅದಕ್ಕೆ ಬೇಳೆ ಸಾಂಬಾರು ಏನಾದರೂ ಮಾಡಬೇಕು ಸಪ್ರೇಟಾಗಿ. ನನಗಿಷ್ಟ ಆಗಲ್ಲ ನಾನ್ ವೆಜ್ ಮಾಡಿದಾಗ ಬೇಳೆ ಸಾಂಬಾರೆಲ್ಲ ಇಷ್ಟ ಆಗಲ್ಲ ಅಂತೇಳ್ಬಿಟ್ಟು ಬೋಟಿನ ಸ್ವಲ್ಪ ತೆಗೆದಿಟ್ಕೊಂಡಿದ್ದೆ. ಸ್ವಲ್ಪ ಸಾಂಬಾರು ಟೈಪ್ ಮಾಡ್ಕೊಳ್ಳೋಣ ನನಗೆ ಮಾತ್ರ, ಅವ್ರಿಗೆ ಫುಲ್ಲು ಡ್ರೈಯಲ್ಲಿ ಮಾಡಿಬಿಡೋಣ ಅಂತೇಳ್ಬಿಟ್ಟು ಸಖತ್ ಟೇಸ್ಟಿಯಾಗಿ ಬಂದಿತ್ತು. ನಾನಿದು ಸೆಕೆಂಡ್ ಟೈಮೇನೋ ಮಾಡ್ತಾಯಿರೋದು. ಫಸ್ಟ್ ಟೈಮ್ ನಾನು ನಿಜವಾಗ್ಲೂ ಹಾಳು ಮಾಡಿಬಿಟ್ಟಿದ್ದೆ, ಟೇಸ್ಟೇ ಇರಲಿಲ್ಲ. ನಮ್ಮ ಮನೆಯವ್ರು ಹೇಳ್ತಾಯಿದ್ರು, ಸುಮ್ಮನೆ ಇಷ್ಟು ದುಡ್ಡು ಕೊಟ್ಟು ತೊಗೊಂಡು ಬರ್ತೀನಿ ಹಾಳು ಮಾಡಿಬಿಟ್ಟಿದ್ಯಾ ಅಂತೇಳ್ಬಿಟ್ಟು. ಸರಿ ಆಯಿತು, ನಿನ್ಗೆ ಈ ಸರಿ ಡ್ರೈಯಲ್ಲೇ ಮಾಡಿಕೊಡ್ತೀನಿ, ಫ್ರೈ ಥರ ಏನು ಮಾಡಲ್ಲ ಅಂತ ಹೇಳ್ಬಿಟ್ಟು ಫುಲ್ ಡ್ರೈಯಲ್ಲಿ ಮಾಡಿದ್ದೆ. ಸಖತ್ತಾಗಿತ್ತು ಟೇಸ್ಟ್ ಮಾತ್ರ. ಮಾಡೋದೇನೋ ಮಾಡಿಬಿಟ್ಟೆ, ಇಷ್ಟೊಂದು ಬೋಟಿ ಗೊಜ್ಜು ಯಾರು ಖಾಲಿ ಮಾಡ್ತಾರಪ್ಪ, ನಾನು ನಮ್ಮ ಯಜಮಾನ್ರಿಬ್ಬರು ಎಷ್ಟು ಅಂತ ತಿನ್ನೋಣ ಅಂತ ಒಂದು ಕಡೆ ಯೋಚನೆ. ಆ್ಯಂಡ್ ನಮ್ಮನೇಲಿ ನಮ್ಮಮ್ಮ ಮಟನೆಲ್ಲ ಮಾಡಲ್ವಲ್ಲ, ಸೊ ನಮ್ಮಪ್ಪನ ಕರೆಯೋಣ ಅಂತ ಹೇಳ್ಬಿಟ್ಟು ಹೇಳ್ದೆ ಯಜಮಾನ್ರ ಹತ್ರ. ಸರಿ ಕರಿ, ಊಟ ಮಾಡ್ಕೊಂಡು ಹೋಗಲಿ ಅಂದರು. ನಮ್ಮಪ್ಪಗೆ ಫೋನ್ ಮಾಡಿದೆ, ಅವರು ಬರಲಿಲ್ಲ. ಆ್ಯಂಡ್ ಇನ್ನೇನು ಅಷ್ಟರಲ್ಲಿ ಫ್ರೆಂಡ್ ಬೇರೆ ಬರ್ತೀನಿ ಅಂತ ಫೋನ್ ಮಾಡಿದ್ಲಲ್ವ, ಅವರು ಮಟನ್ ತಿಂತಾರೆ. ಸೊ ಹಾಗಾಗಿ ಸರಿ ಬನ್ನಿ, ಮಧ್ಯಾಹ್ನ ಊಟಕ್ಕೆ ಬನ್ನಿ ಅಂತ ಹೇಳಿದ್ದೆ. ಅವರು ಬರ್ತಾರಲ್ಲ ಅಂತ ಹೇಳ್ಬಿಟ್ಟು ಎಲ್ಲನೂ ಬೇಗ ಬೇಗ ಮಾಡಿದೆ. ಚಿಕನ್ ಫ್ರೈನೂ ಅಷ್ಟೇ ಸಖತ್ ಟೇಸ್ಟಿಯಾಗಿ ಬಂದಿತ್ತು. ಆ್ಯಂಡ್ ಬೋಟಿ ಅಷ್ಟೇ, ಬೋಟಿ ಸಾಂಬಾರು ಅಷ್ಟೇ ಸೂಪರಾಗಿತ್ತು ಟೇಸ್ಟ್ ಮಾತ್ರ. ಹಾಗೆ ಇದೆಲ್ಲ ರೆಡಿ ಮಾಡೋಷ್ಟರಲ್ಲಿ, ವಿಡಿಯೋ ರೆಕಾರ್ಡ್ ಮಾಡೋಷ್ಟರಲ್ಲಿ ಮಕ್ಕಳು ಸಹ ಬಂದರು. 3:30 ಆಗಿಬಿಟ್ಟಿತ್ತು. ನಾನು ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ಟೇಸ್ಟ್ ನೋಡ್ತಾಯಿದ್ದೀನಿ. ಸೂಪರ್ ಅಂದರೆ ಸೂಪರಾಗಿ ಬಂದಿತ್ತು. ಚಿಕನ್ ಫ್ರೈ ರೆಡಿಯಾಗಿದೆ ಆ್ಯಂಡ್ ಚಿಕನ್ ಬೋಟಿ ಡ್ರೈ ರೆಡಿಯಾಗಿದೆ. ಸೊ ಬೋಟಿ ಸಾಂಬಾರು ರೆಡಿಯಾಗಿದೆ, ವೈಟ್ ರೈಸ್ ರೆಡಿಯಾಗಿದೆ. ಸಖತ್ತಾಗಿತ್ತು ಮಧ್ಯಾಹ್ನ ಲಂಚ್ ಮಾತ್ರ. ಸೊ ಇನ್ನೇನು ಮಕ್ಕಳು ಬಂದ್ರಲ್ಲ, ಬೆಳಗ್ಗೆ ಮ್ಯಾಗಿ ತಿಂದಿದ್ದು, ಅವು ಫ್ರೆಂಡ್ಸ್ ಜೊತೆ ಪಾರ್ಕ್ಗೆ ಹೋಗಿ ಅಲ್ಲೂ ಏನೂ ತಿನ್ಕೊಂಡು ಬರಲಿಲ್ಲ. ಸೊ ಅಂತೇಳ್ಬಿಟ್ಟು ಬಿಸಿ ಬಿಸಿ ಅಡುಗೆ ಆಗಿತ್ತಲ್ಲ, ಊಟ ಮಾಡಿ ಅಂತ ಹೇಳಿದೆ. ಈಗ ಅವರಿಬ್ಬರು ಊಟ ಮಾಡ್ತಿದ್ದಾರೆ. ಹಸ್ಬೆಂಡು ಫಂಕ್ಷನ್ಗೆ ಹೋಗಿ ನಾನ್ ವೆಜ್ ಊಟಕ್ಕೆ ಹೋಗಿದ್ದಿದ್ದು, ಅವ್ರು ನಾನ್ ವೆಜ್ ತಿನ್ಕೊಂಡು ಬಂದಿದ್ರಲ್ಲ, ನನಗೇನು ಊಟ ಬೇಡ ಅಂತ ಹೇಳಿದ್ರು. ಆಗ್ತಾನೆ ಬಂದು ಮಲ್ಕೊಂಡಿದ್ರು ಅವರು. ಸರಿ ಆಯಿತು, ನೀವು ಮಲ್ಕೊಳ್ಳಿ, ನಾವು ಊಟ ಮಾಡ್ತೀವಿ ಅಂತೇಳ್ಬಿಟ್ಟು ಮಕ್ಕಳ ಜೊತೆ ನಾನು ಊಟ ಇಟ್ಕೊಂಡು ತಿಂತಾಯಿದ್ದೀನಿ. 3:30 ಆಗಿದೆ. ನಿಜವಾಗ್ಲೂ ಒಂದೊಂದು ಸರಿ ಬೇಜಾರಾಗುತ್ತೆ, ಇಷ್ಟೆಲ್ಲ ಮಾಡಿ ಊಟ ಮಾಡೋಕ್ಕೆ ಟೈಮ್ ಸಿಗಲ್ವಲ್ಲ ಅಂತೇಳಿ. ನಿಮಗೂ ಇದೇ ರೀತಿ ಆಗುತ್ತಾ? ಕಮೆಂಟ್ಸಲ್ಲಿ ತಿಳಿಸಿ, ಓಕೆನಾ?
ಅಲ್ಲೇ ಹಾಕ್ಸಿತ್ತು.
ಆ್ಯಂಡ್ ಊಟ ಎಲ್ಲ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿಬಿಟ್ಟು, ಯಾವಾಗಲೂ ಮನೆಯವ್ರಿಗೆ ಟೈಮ್ ಕೊಡಬೇಕು, ನಮಗೆ ಅಂತ ಪರ್ಸ್ನಲ್ ಟೈಮ್ನ ನಾವು ಕೊಡಬೇಕಾಗತ್ತೆ ಯಾವಾಗಲಾದರೂ ಒಂದು ಸರಿ ಆದ್ರೂ. ಸೊ ನನಗೆ ಇನ್ನೇನು ಸ್ಪೆಷಲ್ ಡೇ ಬರ್ತಾಯಿದೆ, ನನಗೋಸ್ಕರ ಅಂತೇಳಿ ಟೈಮ್ ಕೊಡೋಣ ಅಂತ ಹೇರ್ ಕಟ್ಗೆ ಹೋಗಿದ್ದೀನಿ. ಸೊ ತುಂಬ ದಿನ ಆಯಿತು ನನ್ನ ಹೇರ್ ಸ್ಟೈಲ್ನ ಚೇಂಜ್ ಮಾಡಿ. ಹಾಗಾಗಿ ಪಾರ್ಲರ್ಗೆ ಹೋದೆ. ನನ್ನ ಮಗಳು ನೋಡಿ ಹೇರ್ ಕಟ್ ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಕೂದಲು ಬಾಚ್ತಾ ಇದ್ದಾಳೆ. ಸೊ ನನ್ನ ಮಗಳು ಹೇರ್ ಕಟ್ ಮಾಡಿದ್ಲು ಅಂದರೆ ನನ್ನ ತಲೇಲಿ ಒಂದು ಕೂದಲು ಇರಲ್ಲ, ಆ ರೀತಿ ಕಟ್ ಮಾಡಿಬಿಡ್ತಾಳೆ ಅಷ್ಟೇ. ಆ್ಯಂಡ್ ಇನ್ನೊಂದು 2-3 ಡೇಸಲ್ಲಿ ಸ್ಪೆಷಲ್ ಅಂದರೆ ಸ್ಪೆಷಲ್ ಡೇ ಬರ್ತಾಯಿದೆ. ಸೊ ನನಗೋಸ್ಕರ ಶಾಪಿಂಗ್ ಅಂತೇಳಿ ಪಾರ್ಲರ್ಗೆ ಎಲ್ಲನೂ ಹೋಗ್ತಾಯಿದ್ದೀನಿ. ಸೊ ಏನು ಸ್ಪೆಷಲ್ ಡೇ ಅಂತ ಏನಾದರೂ ಗೆಸ್ ಮಾಡಿದ್ರೆ ಕಮೆಂಟ್ಸಲ್ಲಿ ತಿಳಿಸಿ. ಸೊ ಹೋಗ್ಬಿಟ್ಟು ಹೇರ್ಗೆಲ್ಲ ಸ್ಪ್ರೇ ಮಾಡಿ ಕೂರಿಸ್ಬಿಟ್ಟು ಹೊರಗಡೆ ಹೋಗಿದ್ದಾರೆ ಪಾರ್ಲರ್ ಅವರು. ಇವ್ರು ತುಂಬಾ ಫ್ರೆಂಡ್ಲಿ. ನಾನು ಯಾವಾಗಲೂ ಐಬ್ರೋಸ್ಗೆಲ್ಲ ಇವ್ರ ಹತ್ರನೇ ಬರ್ತೀನಿ. ಐಬ್ರೋಸ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಆ್ಯಂಡ್ ಒಂದು ಸ್ವಲ್ಪನೂ ಪೇಯ್ನ್ ಆಗಲ್ಲ. ನನಗೆ ಅದೊಂದು ಇವ್ರ ಹತ್ರ ತುಂಬಾ ಇಷ್ಟ ಆಯಿತು. ಬೇರೆ ಕಡೆ ಮಾಡಿಸಿದ್ದೀನಿ, ಎಷ್ಟು ಹಾರ್ಡಾಗಿ ಮಾಡ್ತಾರೆ ಅಂದರೆ ಸಖತ್ತು ಪೇಯ್ನ್ ಆಗ್ತಾಯಿರುತ್ತೆ. ಫುಲ್ ಕಣ್ಣಲ್ಲಿ ನೀರೆಲ್ಲ ತುಂಬ್ಕೊಂಬಿಟ್ಟು ನನಗೆ ಐಬ್ರೋನೇ ಬೇಡಪ್ಪ ಅನ್ನೋಷ್ಟು ಪೇಯ್ನ್ ಮಾಡ್ತಾರೆ. ಬಟ್ ಇವ್ರು ಮಾತ್ರ ಸೂಪರಾಗಿ ಮಾಡಿಕೊಡ್ತಾರೆ ಐಬ್ರೋ. ಆ್ಯಂಡ್ ಫೈನಲಿ ನನ್ನ ಹೇರ್ ಸ್ಟೈಲ್ ನೋಡಿ ಸಖತ್ತಾಗಿದೆ ಅಲ್ವಾ? ನನಗೆ ತುಂಬಾ ಇಷ್ಟ ಆಯಿತು ಈ ಹೇರ್ ಸ್ಟೈಲ್ ಅಂತೂ. ಸೋ ಫ್ರೆಂಡ್ಲಿ ಅವರು. ಸೊ ಪಾರ್ಲರ್ ಅಡ್ರೆಸ್ ಏನಾದರೂ ಬೇಕಿದ್ದರೆ ಕಮೆಂಟ್ಸಲ್ಲಿ ತಿಳಿಸಿ, ನಾನು ಮೆನ್ಷನ್ ಮಾಡ್ತೀನಿ, ಓಕೆನಾ? ಆ್ಯಂಡ್ ಅಲ್ಲಿಂದ ಬುಜ್ಜು ಡ್ರಾಯಿಂಗ್ ಕ್ಲಾಸ್ಗೆ ಹೋಗಿದ್ದೀವಿ. ಡ್ರಾಯಿಂಗ್ ಕ್ಲಾಸ್ ನೋಡ್ಕೊಂಡು ಅವಳನ್ನು ಕರ್ಕೊಂಡು ಬರೋಣ ಅಂತ. ಕರೆಂಟೇ ಇರಲಿಲ್ಲ ಡ್ರಾಯಿಂಗ್ ಕ್ಲಾಸ್ ಸರಿಯಾಗಿ ನೋಡೋಣ ಅಂದರೆ. ಆ್ಯಂಡ್ ಫೈನಲಿ ಅಲ್ಲಿ ಫೀಸೆಲ್ಲ ಮಾತಾಡಿಕೊಂಡು ಬುಜ್ಜುನ ಪಿಕ್ ಮಾಡ್ಕೊಂಡು ಬಂದ್ವಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡೋರೆಲ್ಲ please subscribe ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋ.